ಹಾಯ್, ನಮಸ್ತೆ ಎಲ್ಲರಿಗೂ. ಇವತ್ತಿನ ಈ ವಿಡಿಯೋದಲ್ಲಿ ಭೀಮನ ಅಮಾವಾಸ್ಯೆ ವ್ರತದ ಪೂಜಾ ಸಮಯ ಮತ್ತು ಶುಭ ಮುಹೂರ್ತದ ಬಗ್ಗೆ ತಿಳ್ಕೊಳ್ಳೋಣ. ಬೆಳಿಗ್ಗೆ ಬೇಗ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಬೇಕು ಅಂದ್ಕೊಂಡಿರೋರು ಬೆಳಗಿನ ಜಾವ 4:25ರಿಂದ 5:18ರ ಒಳಗೆ ಪೂಜೆ ಮಾಡ್ಬೋದು. ಈ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದು ಬಹಳ ವಿಶೇಷತೆಯನ್ನು ತಂದುಕೊಡುತ್ತದೆ. ನಂತರ ಬೆಳಿಗ್ಗೆ 5:50ರಿಂದ 6:50 ಕೂಡ ಒಳ್ಳೆಯ ಸಮಯವಾಗಿದೆ. ಇದು ಕರ್ಕ ಲಗ್ನ, ಚಂದ್ರ ಅಧಿಪತಿ ಇರುತ್ತೆ. ಈ ಸಮಯದಲ್ಲಿ ಪೂಜೆ ಮಾಡೋದ್ರಿಂದ ತಂಪು ತಂದುಕೊಡುತ್ತದೆ. ನಂತರ ಮೂರನೇ ಸಮಯ ಬಂದು ಬೆಳಿಗ್ಗೆ 9ರಿಂದ 11:20ರವರೆಗೆ ಪೂಜೆ ಮಾಡ್ಬೋದು. ಇದು ಕರ್ಕ ಲಗ್ನ ಮತ್ತು ಬುಧ ಅಧಿಪತಿ. ಈ ಸಮಯದಲ್ಲೂ ಕೂಡ ಬಹಳ ವಿಶೇಷತೆಯನ್ನು ತಂದುಕೊಡುತ್ತದೆ. ಈ ಮೂರೂ ಮುಹೂರ್ತಗಳಲ್ಲಿ ಯಾರಿಗೆ ಪೂಜೆ ಮಾಡಲು ಆಗುವುದಿಲ್ಲವೋ ಅವರು ಮಧ್ಯಾಹ್ನ 1:30ರಿಂದ ಮಧ್ಯಾಹ್ನ 3:30ರವರೆಗೆ ಪೂಜೆ ಮಾಡಬಹುದು. ಇದು ವೃಶ್ಚಿಕ ಲಗ್ನ, ಮಂಗಳಾಧಿಪತಿ. ಈ ನಾಲ್ಕು ಮುಹೂರ್ತಗಳು ಒಳ್ಳೆಯ ಸಮಯವಾಗಿದೆ. ಈ ಸಮಯದ ಒಳಗಡೆ ನಾವು ಪೂಜೆನ ಮಾಡ್ಬೋದಾಗಿದೆ. Thank you for watching my video. Thank you all.